ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕೊನೆಗೂ ನಮ್ಮ bengaluru bulls ಮೊನ್ನೆಯಿಂದ ಪದೇ ಪದೇ ಹೊಸ ಹೊಸ ಕಾಂಬಿನೇಷನ್ ಅನ್ನು ಟ್ರೈ ಮಾಡಿ ನಿನ್ನೆ ಪಟ್ನಾ ಪೈರೇಟ್ಸ್ ಮುಂದೆ ಗೆಲುವನ್ನು ಸಾಧಿಸಿದೆ. ಹೌದು, ಕಳೆದ 4 ಪಂದ್ಯಗಳ ನಮ್ಮ ತಂಡದಲ್ಲಿ 3 ಬಾರಿ ಕ್ಯಾಪ್ಟನ್ ಅನ್ನು ಬದಲಾಯಿಸಿದೆ. ಹಾಗಾಗಿ ನಿನ್ನೆಯ ಪಟ್ನಾ ಪೈರೇಟ್ಸ್ನ ಮುಂದಿನ ಪಂದ್ಯದಲ್ಲಿ ಯೋಗೇಶ್ ದಯ್ಯರ್ ಅವರು ಕ್ಯಾಪ್ಟನ್ ಆಗಿದ್ದರು. ಕೊನೆಗೂ ಇಲ್ಲಿ ನಮ್ಮ ತಂಡ ಗೆಲುವನ್ನು ಸಾಧಿಸಿದ್ದು, ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ನಮಗೆ ಯೋಗೇಶ್ ದಯ್ಯರ್ ಅವರೇ ಕ್ಯಾಪ್ಟನ್ ಆಗಿ ನೋಡಲಿಕ್ಕೆ ಸಿಗುತ್ತಾರೆ. ಮತ್ತು ಫ್ರೆಂಡ್ಸ್, ಈ ಪಂದ್ಯದಲ್ಲಿ ನಮ್ಮ ಸ್ಟಾರ್ಟಿಂಗ್ 7 ಅಲ್ಲಿ ಕೆಲವು ತುಂಬಾ ದೊಡ್ಡ ಬದಲಾವಣೆಗಳು ಆಗಿದ್ದವು. ಅಂದರೆ ನಮ್ಮ ಕೆಲವು ಮೇನ್ ಮೇನ್ ಆಟಗಾರರೇ ಈ ಪಂದ್ಯವನ್ನು ಆಡಲಿಲ್ಲ. ಆದರೂ ನಾವು ನಿನ್ನೆಯ ಪಂದ್ಯವನ್ನು ಗೆದ್ದೆವು. ಮತ್ತು ಇನ್ನು ನಮ್ಮ ತಂಡ ಬಂದ್ಬಿಟ್ಟಿಲ್ಲಿ HARIYANA STEELERS ಮುಂದೆ ನಾಳೆ ಅಂದರೆ 8 ಸೆಪ್ಟೆಂಬರ್ಗೆ ಪಂದ್ಯವನ್ನು ಆಡಲಿದ್ದು, ಈ ಪಂದ್ಯಕ್ಕಿಂತ ಮುಂಚೆ ನಮ್ಮ ಸ್ಟಾರ್ಟಿಂಗ್ 7 ಯಾವ ಥರ ಇರಬಹುದಂತ ನಾನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅಂದರೆ ನಾಳೆಯ ಪಂದ್ಯಕ್ಕೆ ಅಂಕುಶ್ ರಾಠಿ ಅವರು ಲಭ್ಯವಿರುತ್ತಾರಾ, ಆಕಾಶ್ ಶಿಂದೆ ಅವರು ನಾಳೆಯ ಪಂದ್ಯವನ್ನು ಆಡುತ್ತಾರಾ, ಈ ಥರದ ಕೆಲವು ಅಪ್ಡೇಟ್ಸನ್ನು ಕೊಡುತ್ತೇನೆ. ಆದರೆ ಈ ವಿಡಿಯೋವನ್ನು ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ಬೇಗನೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೂಡ ಲೈಕ್ ಮಾಡಿ ಇಟ್ಕೊಳ್ಳಿ. ಹಾಗಾದರೆ ನಾವು ಇನ್ನೂ ತಡ ಮಾಡದೆ ಬೇಗನೆ ಈ ವಿಡಿಯೋವನ್ನು ಶುರು ಮಾಡೋಣ. ಸೊ ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ನಾವಿಲ್ಲಿ ನಮ್ಮ ಸೆಂಟರ್ ರೇಡರ್ ಬಗ್ಗೆ ಮಾತಾಡೋದಾದರೆ, ನಮಗೆ ನಿನ್ನೆಯ ಪಂದ್ಯದಲ್ಲಿ ಸೆಂಟರ್ ರೇಡರ್ ಆಗಿ ಆಶೀಶ್ ಮಲ್ಲಿಕ್ ಅವರು ನೋಡಲಿಕ್ಕೆ ಸಿಕ್ಕಿದ್ರು. ಅಂದರೆ ಆಕಾಶ್ ಶಿಂದೆ ಅವರು ನಿನ್ನೆಯ ಪಂದ್ಯವನ್ನು ಆಡಲಿಲ್ಲ, ಬದಲಿಗೆ ಆಶೀಶ್ ಮಲಿಕ್ ಅವರು ಸೆಂಟರ್ ರೇಡರ್ ಆಗಿ ಆಡಿದ್ದು ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ರು. ಮತ್ತು ನಿಮಗೆಲ್ಲರಿಗೂ ಗೊತ್ತಿರಬಹುದು, ಆಕಾಶ್ ಶಿಂದೆ ಅವರ ಫಾರ್ಮ್ ಕಳೆದ 2 ಪಂದ್ಯಗಳಿಂದ ಅಷ್ಟೇನು ಉತ್ತಮವಾಗಿರದಿದ್ದು, ಇಲ್ಲಿ ಅವರ ಕಾನ್ಫಿಡೆನ್ಸ್ ಕೂಡ ತುಂಬಾನೇ ಲೋ ಆಗಿದೆ. ಹಾಗಾಗಿ ಇಲ್ಲಿ BC Ramesh ಅವರು ಇವರಿಗೆ ಸ್ವಲ್ಪ ರೆಸ್ಟನ್ನು ಕೊಟ್ಟು ಉಳಿದ ಆಟಗಾರರನ್ನು ಟ್ರೈ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ನಾಳೆ ಕೂಡ ಸೆಂಟರ್ ರೇಡರ್ ಆಗಿ ಆಶೀಶ್ ಮಲಿಕ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ನಾವಿಲ್ಲಿ ನಮ್ಮಿಬ್ಬರು ಕವರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ ಅದು ಬಂದ್ಬಿಟ್ಟು ಸಂಜಯ್ ದುಲ್ ಮತ್ತು ಸತ್ಯಪ್ಪ ಮಟ್ಟಿಯವರು ಇರುತ್ತಾರೆ. ಯಾಕೆಂದ್ರೆ ನಿಮಗೇನೇ ಗೊತ್ತಿದೆ ಧೀರಜ್ ನಯನ್ ಅವರು ಎಷ್ಟೊಂದು ಕಳಪೆಯಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರಂತ. ಆದರೆ ನಿನ್ನೆ ಸತ್ಯಪ್ಪ ಮಟ್ಟಿಯವರು ಅದ್ಭುತವಾಗಿ ಆಡಿದ್ದು, ಇವರು 2 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಕೂಡ ಗಳಿಸಿದ್ದಾರೆ. ಹಾಗಾಗಿ ಮುಂದಿನ ಪಂದ್ಯಗಳಲ್ಲಿ ಕೂಡ ನಮಗೆ ಇಲ್ಲಿ ಕವರ್ ಆಟಗಾರರಾಗಿ ಸಂಜಯ್ ದುಲ್ ಮತ್ತು ಸತ್ಯಪ್ಪ ಮಟ್ಟಿಯವರೇ ನೋಡಲಿಕ್ಕೆ ಸಿಗುತ್ತಾರೆ. ಆಮೇಲೆ ಈಗ ನಾವು ನಮ್ಮ ಇಬ್ಬರು ಇನ್ನಾಟಗಾರರ ಬಗ್ಗೆ ಮಾತಾಡೋದಾದರೆ, ನಮಗೆ ನಾಳೆಯ ಪಂದ್ಯದಲ್ಲಿ ಇನ್ನಾಟಗಾರರಾಗಿ ರೈಟಲ್ಲಿ ಜಿತೇಂದ್ರ ಯಾದವ್ ಮತ್ತು ಲೆಫ್ಟಲ್ಲಿ ಅಲಿರೇಜಾ ಮಿರ್ಜಾನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು ಫ್ರೆಂಡ್ಸ್, ನಾಳೆಯ ಪಂದ್ಯದಲ್ಲಿ ಕೂಡ ಸ್ಟಾರ್ಟಿಂಗ್ 7 ಅಲ್ಲಿ ಕೇವಲ 2 ರೈಡರ್ಗಳಷ್ಟೇ ಆಡುತ್ತಾರೆ. ಮತ್ತು ಇದರ ಬಗ್ಗೆ BC Ramesh ಅವರು ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ. BC Ramesh ಅವರು ಹೇಳೋ ಪ್ರಕಾರ ನಮ್ಮ ತಂಡದ ಸ್ಟ್ರೆಂತ್ ಬಂದ್ಬಿಟ್ಟು ಡಿಫೆನ್ಸ್ ಆಗಿದೆ. ಹಾಗಾಗಿ ನಾವಿಲ್ಲಿ ಡಿಫೆನ್ಸ್ ಮೇಲೆ ಹೆಚ್ಚು ಒತ್ತನ್ನು ಕೊಟ್ಟು 5 ಡಿಫೆಂಡರ್ಗಳನ್ನು ಆಡಿಸಿ ಕೇವಲ 2 ರೈಡರ್ಗಳನ್ನಷ್ಟೇ ಆಡಿಸುತ್ತೇವೆ. ಮತ್ತು ನಮಗೆ ಪಂದ್ಯದಲ್ಲಿ ಏನಾದರೂ ಅವಶ್ಯಕತೆ ಬಂದರೆ ನಾವು ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ಗಣೇಶ ಬಿ ಅವರನ್ನು ಬಳಸುತ್ತೇವೆ ಅಂತ ಇಲ್ಲಿ BC Ramesh ಅವರು ಹೇಳಿದ್ದಾರೆ. ಹಾಗಾಗಿ ನಾಳೆಯ ಪಂದ್ಯದಲ್ಲಿ ಕೂಡ ನಮಗೆ ಇನ್ನಾಟಗಾರರಾಗಿ ಜಿತೇಂದ್ರ ಯಾದವ್ ಮತ್ತು ಅಲಿರೇಜಾ ಮಿರ್ಜಾನ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಮತ್ತು ಈ ಇಬ್ಬರು ಆಟಗಾರರು ಕೂಡ ಪಟ್ನಾ ಪೈರೇಟ್ಸ್ ಮುಂದೆ ಉತ್ತಮವಾದ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದರು. ಆಮೇಲೆ ಅಂತಿಮದಲ್ಲಿ ನಾವು ನಮ್ಮ ತಂಡದ ಇಬ್ಬರು ಕಾರ್ನರ್ ಆಟಗಾರರ ಬಗ್ಗೆ ಮಾತಾಡೋದಾದರೆ, ನಮಗೆ ನಾಳೆ ಪಂದ್ಯದಲ್ಲಿ ಕಾರ್ನರ್ ಆಟಗಾರರಾಗಿ ರೈಟಲ್ಲಿ ಯೋಗೇಶ್ ದಯ್ಯ ಮತ್ತು ಲೆಫ್ಟಲ್ಲಿ ದೀಪಕ್ ಅವರು ನೋಡಲಿಕ್ಕೆ ಸಿಗುತ್ತಾರೆ. ಹೌದು, ಈಗಷ್ಟೇ ನಿಮಗೆಲ್ಲರಿಗೂ ಗೊತ್ತೇ ಇದೆ, BC Ramesh ಅವರು ಯೋಗೇಶ್ ದಯ್ಯರವರು ನಮ್ಮ ಬುಲ್ಸಿನ ಹೊಸ ಕ್ಯಾಪ್ಟನ್ ಆಗಿ ಮಾಡಿದ್ದಾರೆ. ಮತ್ತು ಇವರು ಕ್ಯಾಪ್ಟನ್ ಆದ ಬಳಿಕ ನಾವು ನಮ್ಮ ಮೊದಲ ಪಂದ್ಯವನ್ನು ಕೂಡ ಗೆದ್ದಿದ್ದೇವೆ. ಹಾಗಾಗಿ ರೈಟ್ ಕಾರ್ನರಲ್ಲಿ ಅಂತೂ ಇವರೇ ಬರುತ್ತಾರೆ. ಆದರೆ ಇಲ್ಲಿ ಸ್ವಲ್ಪ ಲೆಫ್ಟ್ ಕಾರ್ನರ್ ಬಗ್ಗೆ ಗೊಂದಲವಿತ್ತು. ಯಾಕೆಂದರೆ ಅಂಕುಶ್ ರಾಠಿ ಅವರು ಸಡನ್ ಆಗಿ ಅನ್ಅವೈಲೇಬಲ್ ಆಗಿದ್ದು, ಕಳೆದ 2 ಪಂದ್ಯಗಳಿಂದ ಲೆಫ್ಟ್ ಕಾರ್ನರ್ಗೆ ಬೇರೆ ಬೇರೆ ಆಟಗಾರರನ್ನು ಟ್ರೈ ಮಾಡ್ತಾ ಇದ್ದರು. ಆದರೆ ನಿನ್ನೆಯ ಪಂದ್ಯದಲ್ಲಿ ದೀಪಕ್ ಅವರು ಲೆಫ್ಟ್ ಕಾರ್ನರಲ್ಲಿ ಆಡಿದ್ದು ತುಂಬಾನೇ ಒಂದು ಅದ್ಭುತವಾದಂಥ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಇವರು ಇಲ್ಲಿ 4 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು, ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಕೂಡ ಲೆಫ್ಟ್ ಕಾರ್ನರಲ್ಲಿ ನಮಗೆ ಖಂಡಿತವಾಗಿಯೂ ದೀಪಕ್ ಅವರೇ ನೋಡಲಿಕ್ಕೆ ಸಿಗುತ್ತಾರೆ. ಮತ್ತು ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಅಂಕುಶ್ ರಾಠಿ ಅವರು ಆಡೋದು ಡೌಟ್. ಸೊ ಇದುವಾಗಿದೆ ನನ್ನ ಪ್ರಕಾರ ನಾಳಿನ HARIYANA STEELERS ಮುಂದಿನ ಪಂದ್ಯಕ್ಕೆ ನಮ್ಮ ಬೆಂಗಳೂರು ಬುಲ್ಸಿನ ಹೊಸ ಸ್ಟಾರ್ಟಿಂಗ್ 7. ನೀವು ಇದರಲ್ಲಿ ಏನಾದರೂ ಚೇಂಜಸ್ ಅನ್ನು ನೋಡ್ತೀರಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬೈ.